Bengaluru Bulls ಹೊಸ ತಂಡ ಹೇಗಿದೆ? ಪಿ ಕೆ ಎಲ್ ಸೀಸನ್ ಟ್ವೆಲ್ಗಾಗಿ ಬೆಂಗಳೂರು ಬುಲ್ಸ್ ಸ್ಕ್ವಾಡ್ ಹೇಗಿದೆ ಗೊತ್ತಾ? ಸಖತ್ತಾಗಿದೆ ಗುರು ಅಂತ ಹೇಳ್ಬೋದು. ನಮ್ಮ ತಂಡದಲ್ಲಿ ಸ್ಟಾರ್ ಆಟಗಾರರು ಇಲ್ಲ, ಆದರೂ ಕೂಡ ನಮ್ಮ ತಂಡ ಯಂಗ್ಸ್ಟರ್ ತಂಡ, ಬಲಿಷ್ಠ ತಂಡವಾಗಿ ಮಾರ್ಪಾಡಾಗಿದೆ. ನಮ್ಮ ತಂಡದಲ್ಲಿ ರೈಡರ್ಗಳು ಯಾರ್ಯಾರಿದ್ದಾರೆ, ಡಿಫೆಂಡರ್ಗಳು ಯಾರ್ಯಾರಿದ್ದಾರೆ, ಆಲ್ರೌಂಡರ್ಗಳು ಯಾರ್ಯಾರಿದ್ದಾರೆ ಗೊತ್ತಾ? ರೈಡರ್ಗಳನ್ನು ನೋಡೋದಾದ್ರೆ ಆಕಾಶ್ ಶಿಂಡೆ ಇದ್ದಾರೆ, ಸಖತ್ ರೈಡರ್ ಮಂಜೀತ್ ಇದ್ದಾರೆ, ಪಂಕಜ್ ಇದ್ದಾರೆ, ಗಣೇಶ್ ಬಿ ಇದ್ದಾರೆ, ಅದನ್ನು ಬಿಟ್ಟರೆ ಮಲ್ಲಿಕ್ ಇದ್ದಾರೆ, ಮಹಿಪಾಲ್ ಇದ್ದಾರೆ, ಶುಭಮ್ ಇದ್ದಾರೆ. ಆಲ್ರೌಂಡರ್ ಕ್ಯಾಟಗರಿಯಲ್ಲಿ ಧೀರಜ್ ಇದ್ದಾರೆ, ಅಲ್ ಅಲ್ ರಿಜಾ ಅವರಿದ್ದಾರೆ, ಮೊಹಮ್ಮದ್ ರಿಜಾ ಅವರಿದ್ದಾರೆ, ಇಬ್ಬರು ಕೂಡ ಇರಾನ್ ಪ್ಲೇಯರು. ಸಚಿನ್ ಇದ್ದಾರೆ, ಚಂದ್ರನಾಯಕ್ ಎಂ ಇದ್ದಾರೆ, ಅಮಿತ್ ಸಿಂಗ್ ಠಾಕೂರ್ ಇದ್ದಾರೆ. ಇವರೆಲ್ಲರೂ ಕೂಡ ಆಲ್ರೌಂಡರ್. ಹಾಗೆಯೇ ಸಾಹಿಲ್ ಕೂಡ ಆಲ್ರೌಂಡರು. ಡಿಫೆಂಡರ್ ಅಂತೂ ಸೈಕ್ ಆಗಿದ್ದಾರೆ ಅಂತ ಹೇಳ್ಬೋದು. ಯೋಗೇಶ್ ದಯ್ಯ ಇದ್ದಾರೆ, ಸಂಜಯ್ ದುಲ್ ಇದ್ದಾರೆ, ಅಂಕುಶ್ ರಥೆ ಇದ್ದಾರೆ, ಸತ್ಯಪ್ಪ ಮಟ್ಟಿ ಇದ್ದಾರೆ, ಮನೀಶ್ ಇದ್ದಾರೆ, ಲಕ್ಕಿ ಕುಮಾರ್ ಇದ್ದಾರೆ, ದೀಪಕ್ ಇದ್ದಾರೆ, ಶುಭಮ್ ಇದ್ದಾರೆ. ಇದು Bengaluru Bulls squad for Pro Kabaddi season twelve. Auction ಆದ ನಂತರ ನಮ್ಮ ಸ್ಕ್ವಾಡ್ ಈ ರೀತಿ ಇದೆ. ಇದರಲ್ಲಿ ಕ್ಯಾಪ್ಟನ್ ಯಾರಾಗ್ತಾರೆ ಗೊತ್ತಿಲ್ಲ, ಕ್ಯಾಪ್ಟನ್ಸಿ ಮೆಟೀರಿಯಲ್ ಇದೆಯಾ ನನಗಂತೂ ಕೂಡ ಗೊತ್ತಿಲ್ಲ. ಸ್ಟಾರ್ ಪ್ಲೇಯರ್ಸ್ಗಳು ಯಾರೂ ಕೂಡ ಇಲ್ಲ. ಲಾಸ್ಟ್ ಸೀಸನಲ್ಲಿ ಚೆನ್ನಾಗಿ ಆಡಿದ್ದು ಡಿಫೆನ್ಸಲ್ಲಿ ಯೋಗೇಶು, ಸಂಜಯ್, ಅಂಕುಶು ಇವರೆಲ್ಲರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಒಳ್ಳೆ ಬಜೆಟ್ಗೆ ತಗೊಂಡಿದ್ದಾರೆ. ರೈಡರ್ಗಳು ಕೂಡ ಮಸ್ತಾಗೇ ಇದ್ದಾರೆ ಅಂತ ಹೇಳ್ಬೋದು. ಆಕಾಶು, ಮಂಜಿತ್ತು ಎಲ್ಲ ಕೂಡ ಒಳ್ಳೆ ತಂಡದ ರೈಡರ್ಗಳು. ಪಂಕಜು ಕೂಡ ಚೆನ್ನಾಗಿ ಆಡ್ತಾರೆ. ಪ್ರೋ ಕಬಡ್ಡಿ ಸೀಸನ್ ಟ್ವೆಲ್ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲಲೇಬೇಕಾದ್ರೆ ಡಿಫೆಂಡರ್ಗಳು ಚೆನ್ನಾಗಿ ಆಡಬೇಕು. ಡಿಫೆಂಡರ್ಗಳು ಚೆನ್ನಾಗಿದೆ, ಡಿಫೆನ್ಸ್ ಚೆನ್ನಾಗಿದೆ, ರೈಡಿಂಗ್ ಸ್ವಲ್ಪ ವೀಕ್ ಆಗಿ ಕಾಣಿಸ್ತಿದೆ. ಆದರೆ ಪ್ರಾಕ್ಟೀಸಲ್ಲಿ ನಮ್ಮ ಕೋಚ್ ಎಲ್ಲ ಕೂಡ ತಿತ್ತಾರೆ. ಪ್ರೋ ಕಬಡ್ಡಿ ಆಕ್ಷನಲ್ಲಿ ಬೆಂಗಳೂರು ಬುಲ್ಸ್ ತಂಡ ಶಾದ್ಲುನ ಪರ್ಚೇಸ್ ಮಾಡೋಣ ಅಂತ ತುಂಬಾ ಹೋಯ್ತು, ಆದರೆ ಶಾದ್ಲು ನಮ್ಮ ಕೈಗೆ ಸಿಕ್ಕಿಲ್ಲ. ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ ಆದರೂ ಅಷ್ಟೇ. ಇದು ಇವತ್ತಿನ ಬೆಂಕಿ ಅಪ್ಡೇಟು. ಇದು ಬೆಂಗಳೂರು ಬುಲ್ಸ್ ತಂಡ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬುಲ್ಸ್ ಅಭಿಮಾನಿ ಆದರೆ ಫಾಲೋ ಮಾಡಿ, subscribe ಮಾಡಿ.